ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ 48 ದಿನಗಳ ಗುರು ರಾಘವೇಂದ್ರ ಸ್ವಾಮಿಯ ವ್ರತದ ಬಗ್ಗೆ ತಿಳಿಸಲು ಬಂದಿದ್ದೇನೆ. ಆ 48 ದಿನಗಳ ವ್ರತವನ್ನು ಹೇಗೆ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ಎಂದು ನಿಮ್ಮೆಲ್ಲರಿಗೂ ತಿಳಿಸಿಕೊಡಲು ಬಂದಿದ್ದೇನೆ. ಈ ವ್ರತವನ್ನು ಮಾಡಲಿಕ್ಕೆ ಮೊದಲು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಆ 48 ದಿನಗಳು ನಾನು ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ಆ ವ್ರತವನ್ನು ಮಾಡ್ತೀನಿ ಅನ್ನೋ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಇದ್ದರೆ ಮಾತ್ರ ಈ ವ್ರತವನ್ನು ಶುರು ಮಾಡಿ. ತುಂಬಾ ಶಕ್ತಿಶಾಲಿಯಾದ ಈ 48 ದಿನಗಳ ವ್ರತ ಸ್ವಾಮಿ ಗುರು ರಾಘವೇಂದ್ರ ಸ್ವಾಮಿಗೆ ಹತ್ತಿರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತಲೇ ಹೇಳ್ಬೋದು ಈ ವ್ರತನ ಮಾಡೋದ್ರಿಂದ. ಆದರೆ ಈ ವ್ರತನ ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ಮಾಡಬೇಕು ಅಷ್ಟೇ. ಮಾಡಿ ಅರ್ಧದಲ್ಲಿ ನಿಲ್ಲಿಸಬಾರ್ದು ಯಾವುದೇ ಕಾರಣಕ್ಕೂ. ನೀವು ಮಾಡ್ತೀನಿ ವ್ರತನ ಅನ್ನೋ ನಂಬಿಕೆ ಮತ್ತು ಮನಸ್ಸಲ್ಲಿ ಒಂದು ಸಂಕಲ್ಪ ಇದ್ದರೆ ಮಾತ್ರ ಈ ವ್ರತನ ಶುರು ಮಾಡಿ. 48 ದಿನದ ವ್ರತ ಅಂದರೆ ಗುರುವಾರ ಶುರು ಮಾಡ್ಕೋಬೇಕಾಗುತ್ತೆ. ಪುಷ್ಯ ನಕ್ಷತ್ರದ ದಿನದಂತೂ ನೀವು ಶುರು ಮಾಡ್ಕೋಬೇಕಾಗುತ್ತೆ. ಗುರುವಾರ ಪುಷ್ಯ ನಕ್ಷತ್ರದ ದಿನ ತುಂಬ ಶಕ್ತಿಶಾಲಿ ದಿನ ಆಗಿರುತ್ತೆ. ಆ ದಿನದಂದು ನೀವು ಈ ವ್ರತವನ್ನು ಶುರು ಮಾಡ್ಕೋಬೇಕಾಗುತ್ತೆ. ಗುರುವಾರ ಶುಕ್ಲ ಪಕ್ಷ ದಿನನೇ ಶುರು ಮಾಡಿಕೊಂಡ್ರೆ ಒಂದು ಪಾಸಿಟಿವ್ ಎನರ್ಜಿ, ಒಂದು ಏನೋ ಶಕ್ತಿಶಾಲಿ ಅಂತ ಅನಿಸುತ್ತೆ. ಯಾವ ರೀತಿ ವ್ರತನ ಶುರು ಮಾಡ್ಕೋಬೇಕು ಅಂದರೆ ಗುರುವಾರ ಶುರು ಮಾಡ್ಕೊಳ್ಳಿ. ನಕ್ಷತ್ರ ಎಲ್ಲ ಗೊತ್ತಾಗಲ್ಲ ಅಂತ ಅನ್ನೋರು ಒಳ್ಳೆ ಮನಸ್ಸಿಂದ ಗುರುವಾರನೂ ಕೂಡ ಶುರು ಮಾಡ್ಕೋಬಹುದು. ಹೆಣ್ಮಕ್ಳಾದರೆ ಮುಟ್ಟಿನ ದಿನಗಳನ್ನು ನೀವು ಕಳ್ಕೊಂಡು ಶುರು ಮಾಡಿ. ಮುಟ್ಟಿನ ದಿನಗಳೆಲ್ಲ ಮುಗಿದ ಮೇಲೆ ನೀವು ಶುರು ಮಾಡಬೇಕಾಗುತ್ತೆ ಈ ವ್ರತನ. ಮಧ್ಯೆ ಒಂದಿನನೂ ಕೂಡ ಆ ದಿನ ಬರ್ಬೋದು. ನೀವು ಏನು ವ್ರತನ ಶುರು ಮಾಡ್ತೀರೋ, ಶುರು ಮಾಡಿದ ನಂತರ 30 ದಿನಗಳ ನಂತರ ನಿಮಗೆ ಆ ದಿನ ಬಂದರೆ ಮತ್ತೆ ಆ 5 ದಿನಗಳು ಕಳ್ಕೊಂಡು ನೀವು ವ್ರತನ ಶುರು ಮಾಡಬಹುದು. ಈ ವ್ರತನ ಹೇಗೆ ಮಾಡೋದು ಅಂತ ಅಂದರೆ 48 ದಿನಗಳು ಮಾಡುವಂಥದ್ರಿಂದ ತುಂಬ ನಿಯಮವಾಗಿ ಮಾಡುವಂಥದ್ದು. ಉಪವಾಸ ಇರಲೇಬೇಕು ಅಂತೇನಿಲ್ಲ. 48 ದಿನ ಮಾಡುವಂಥದ್ರಿಂದ ಉಪವಾಸ ಇರೋದೇನು ಬೇಕಾಗಿಲ್ಲ. ಸಾತ್ವಿಕ ಆಹಾರನ ಆದಷ್ಟು ಸೇವಿಸಿ, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇ ಇರೋದು ಮತ್ತು ಆ 48 ದಿನಗಳ ಕಾಲ ಮಾಂಸಾಹಾರವನ್ನು ನೀವು ತ್ಯಜಿಸಬೇಕು. ಮತ್ತು ಚಾಪೆಯ ಮೇಲೆ ಆ 48 ದಿನ ಮಲಗಬೇಕಾಗುತ್ತೆ. ನಿಮಗೆ ಮೊದಲೇ ಹೇಳ್ದಾಗಲೇ ನಿಯಮಗಳಿವೆ. ಆ ನಿಯಮಗಳನ್ನ ನೀವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ 48 ದಿನ ವ್ರತ ಮುಗಿಯುವಷ್ಟರಲ್ಲಿ ರಾಯರು ನಿಮ್ಮ ಕನಸಿನಲ್ಲಿ ಬಂದೇ ಬರ್ತಾರೆ. ಇದಂತೂ ನಿಜ. ರಾಯರು ಕನಸಿನಲ್ಲಿ ಬಂದರು ಅಂತ ಅಂದರೆ ನಮ್ಮ ಸಮಸ್ಯೆಗಳು, ನಮ್ಮ ಕಷ್ಟ ಕಾರ್ಪಣ್ಯಗಳು ಎಲ್ಲ ಕಳೆದು ಹೋಯಿತು ಅಂತಲೇ ಅರ್ಥ. ಆದ್ದರಿಂದ ನಿಯಮ, ಶ್ರದ್ಧಾ, ಭಕ್ತಿಯಿಂದ ಈ ವ್ರತನ ಆಚರಣೆ ಮಾಡಿ. ಹೇಗೆ ಮಾಡೋದು ಅಂದರೆ ಎಲ್ಲರ ಮನೆಯಲ್ಲೂ ಗುರುರಾಯರ ಫೋಟೋ ಅಂತೂ ಇದ್ದೇ ಇರುತ್ತೆ. ಅಕಸ್ಮಾತಾಗಿ ರಾಯರ ಫೋಟೋ ಇಲ್ಲ, ವಿಗ್ರಹಗಳು ಇದೆ ನಿಮ್ಮ ಬಳಿ ಅಂತ ಅಂದರೆ ರಾಯರ ಪೂಜೆಗೆ ವಿಗ್ರಹಗಳನ್ನು ಕೂಡ ಇಟ್ಕೊಳ್ಬಹುದು. ವಿಗ್ರಹ ಇಲ್ಲ ಅಂದರೆ ಫೋಟೋ, ಫೋಟೋ ಇಲ್ಲ ಅಂದರೆ ವಿಗ್ರಹ, ಈ ಥರ ನೀವು ಅದನ್ನು ಪೂಜೆಗೆ ತಗೋಬೇಕಾಗುತ್ತೆ. ರಾಯರ ಪೀಠ ಏನು ರೆಡಿ ಮಾಡ್ಕೋತೀರೋ ಅದನ್ನು ಮಧ್ಯಭಾಗದಲ್ಲಿ ಇಟ್ಟು ರಾಯರ ಫೋಟೋ ಅಥವಾ ವಿಗ್ರಹನ ಇಟ್ಟು ರಾಯರ ಸುತ್ತ ಪ್ರದಕ್ಷಿಣೆ ಹಾಕೋದಕ್ಕೆ ನಿಮಗೆ ಸ್ಥಳ ಬೇಕಾಗುತ್ತೆ. ಇದು ಒಂದು ನಿಮ್ಮ ಗಮನದಲ್ಲಿ ಇರಲಿ. ಹೀಗೆ ಶುರು ಮಾಡಿ ಗುರುವಾರದ ದಿನದಿಂದಲೇ ಶುರು ಮಾಡಿ. ಫಸ್ಟ್ ನೀವೆಲ್ಲಿ ರಾಯರ ಫೋಟೋನ ಆ ಜಾಗನ ಶುದ್ಧ ಮಾಡಿಕೊಂಡು ನೀವು ಕೂಡ ಸ್ನಾನ ಮಾಡಿ ಎಲ್ಲ ಆದಮೇಲೆ ಶುದ್ಧ ಮಾಡಿ ಅಲ್ಲಿ ಒಂದು ರಂಗೋಲಿ ಹಾಕಿ, ರಂಗೋಲಿಯ ಮೇಲೆ ಒಂದು ಮಣೆನಾದರೂ ಹಾಕಿ ಅಥವಾ ಪೀಠನಾರು ಇಡಿ. ಇಟ್ಟುಬಿಟ್ಟು ರಾಯರಿಗೆ, ರಾಯರ ಫೋಟೋಗೆ ಕ್ಲೀನಾಗಿ ಮಡಿ ನೀರಿನಿಂದ ಎಲ್ಲ ಒರೆಸಿ, ವಿಗ್ರಹ ಆದರೆ ಎಲ್ಲ ನೀಟಾಗಿ ತೊಳೆದು ಶ್ರೀಗಂಧ ಅಥವಾ ಕುಂಕುಮದಿಂದ ನೀವು ಫೋಟೋಗಾಗಲಿ ವಿಗ್ರಹಗಾಗಲಿ ಹಚ್ಚಿಬಿಟ್ಟು ಹೂಗಳ ಜೊತೆಗೆ ತುಳಸಿ ಕೂಡ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ತುಳಸಿ ಹಾರನ ನೀವು ಇಟ್ಕೋಬೇಕಾಗುತ್ತೆ. ತುಳಸಿ, ಮಲ್ಲಿಗೆ ಹೂವು, ಈ ಥರ ಹೂವಿನ ಹಾರನ ನೀವು ಫೋಟೋಗೆ ಅಲಂಕಾರ ಮಾಡಿ ಶ್ರೀಗಂಧ ಮತ್ತು ಕುಂಕುಮನ ಹಾಕಿ ವಿವಿಧ ಫಲಹಾರಗಳನ್ನು ಇಟ್ಟು, ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ನೈವೇದ್ಯಕ್ಕೆ ನಿಮ್ಮ ಶಕ್ತಿ ಅನುಸಾರ ನೀವು ಏನು ಮಾಡ್ತೀರೋ ಅದನ್ನು ಪ್ರತಿನಿತ್ಯ ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ನಿಮ್ಮ ಶಕ್ತಿ ಅನುಸಾರ ರಾಯರಿಗೆ ಪ್ರಿಯವಾದ ನೈವೇದ್ಯವನ್ನು ಇಡಬೇಕಾಗುತ್ತೆ. ಹೆಸರುಬೇಳೆ ಪಾಯಸ, ಕಡಲೆ ಸಕ್ಕರೆ, ಕಲ್ಲು ಸಕ್ಕರೆ, ನಿಮ್ಮ ಶಕ್ತಿ ಅನುಸಾರ ನೀವು ಅದನ್ನು ನೈವೇದ್ಯಕ್ಕೆ ಪ್ರತಿದಿನ ಇಡಬೇಕಾಗುತ್ತೆ. ಇಷ್ಟು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಜೊತೆಗೆ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಳಿ. ಅರಿಶಿನ, ಕುಂಕುಮ, ತುಪ್ಪ ಹಾಕಿ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಳಿ. ತುಳಸಿ ರೆಡಿ ಮಾಡ್ಕೊಳ್ಳಿ. ಮತ್ತು ಒಂದಿಷ್ಟು ಬಿಡಿ ಹೂವನ್ನು ರೆಡಿ ಮಾಡಿಕೊಂಡು ಮಡಿ ನೀರನ್ನ ಇಟ್ಕೊಂಡು ಪೂಜೆಗೆ ಶುರು ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಈಗಾಗಲೇ ವ್ರತಗಳನ್ನ ಮಾಡಿರ್ತೀರ, ಗೊತ್ತಿರುತ್ತೆ ಯಾವ ರೀತಿ ಶುರು ಮಾಡಬೇಕು ಅಂತ. ಮುಖ್ಯವಾಗಿ ಏನೆಲ್ಲ ಬೇಕು ವ್ರತಕ್ಕೆ ಅನ್ನೋದು ಎಲ್ಲ ತಿಳಿದಿರುತ್ತೆ. ಆ ರೀತಿ ನೀವು ಸಿದ್ಧತೆನ ಮಾಡ್ಕೊಳ್ಳಿ. ಹೀಗೆ ರೆಡಿ ಮಾಡಿಕೊಂಡು ಪ್ರತಿದಿನ ನೀವು ದೀಪ ಧೂಪ ಆರಾಧನೆ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮುಗಿಸಿ ನಂತರ 11 ಪ್ರದಕ್ಷಿಣೆ ಪ್ರತಿದಿನ ನೀವು ಮಾಡಬೇಕಾಗುತ್ತೆ. ಪ್ರತಿದಿನ 11 ಪ್ರದಕ್ಷಿಣೆ ಹಾಗೂ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರನ ನೀವು ಪಠಿಸಬೇಕಾಗುತ್ತೆ. 1008 ಬಾರಿ ನೀವು 48 ದಿನಗಳಲ್ಲಿ ಪ್ರತಿದಿನ 1008 ಬಾರಿ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರನ ನೀವು ಪಠಿಸಬೇಕಾಗುತ್ತೆ. ಪ್ರತಿದಿನ ನೀವು 1008 ಬಾರಿ ರಾಘವೇಂದ್ರ ಗಾಯತ್ರಿ ಮಂತ್ರನ 48 ದಿನ ಪಠಿಸಿದರೆ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಮೊದಲೇ ಹೇಳಿದ ಹಾಗೆ ಇದನ್ನೆಲ್ಲ ಮಾಡ್ತೀನಿ ಅಂದರೆ ಮಾತ್ರ ನೀವು ಈ ವ್ರತನ ಪ್ರಾರಂಭಿಸಿ.
ಆಗಲ್ಲ ಅಂತ ಮಧ್ಯದಲ್ಲೇ ಯಾವತ್ತೂ ಕೈ ಬಿಡಬಾರ್ದು, ಇದು ಒಳ್ಳೆಯದಂತೂ ಆಗಲ್ಲ. ಆ ಗುರುವಾರ ನೀವು ಶುರು ಮಾಡಿದ್ಮೇಲೆ 1008 ಸಲ ನೀವು ಪ್ರತಿದಿನ ಶ್ರೀ ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ನೀವು ಪಠಿಸಬೇಕು. ಈ ಮಂತ್ರದ ವಿಡಿಯೋನು ಕೂಡ ಈಗಾಗಲೇ ನಾನು ಮಾಡಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೀನಿ, ಹೋಗಿ ನೋಡಿ. ವಿಧಿ ವಿಧಾನ ಎಲ್ಲ ನಡೆಸಿ ಪೂಜೆ ಮಾಡಿ ಸಾತ್ವಿಕ ಆಹಾರನ ತಗೊಳ್ಳಿ. ಮಧ್ಯಾಹ್ನದವರೆಗೂ ಉಪವಾಸ ಇದ್ದು ಬೇಕಾದ್ರೆ ನೀವು ಸಾತ್ವಿಕ ಆಹಾರನ ತಗೊಳ್ಳಿ, ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ. ರಾಯರು ನಿಮಗೆ ಅನುಗ್ರಹನ ನೀಡ್ತಾರೆ. ಎಲ್ಲ ಒಳ್ಳೆಯದಾಗಿ ರಾಯರು ನಿಮ್ಮ ಕನಸಿನಲ್ಲಿ ನಿಮ್ಮ ವ್ರತ ಮುಗಿಯುವಷ್ಟರಲ್ಲಿ ನಿಯಮಬದ್ಧವಾಗಿ ವ್ರತ ಮಾಡಿದರೆ ರಾಯರು ನಿಮ್ಮ ಕನಸಿನಲ್ಲಿ ಖಂಡಿತ ಬಂದೇ ಬರ್ತಾರೆ. ಎಲ್ಲ ಒಳ್ಳೆಯದಾಗುತ್ತೆ ಇನ್ಮೇಲೆ ಅಂತಲೇ ಹೇಳ್ಬೋದು ರಾಯರು ನಿಮ್ಮ ಕನಸಿನಲ್ಲಿ ಬಂದ ನಂತರ. ಇಷ್ಟದಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸ್ದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care.